ಹೌದು.
ಕನ್ನಡ ಮಣ್ಣ ಮೆಟ್ಟಿ
ಹೌದು.
ಹಾಲು ಮತ್ತ ಕುಲದಾಗ ಹುಲಿಯಾಗಿ
ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ,
ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ
ದೇಶದ ಸಲುವಾಗಿ ಪ್ರಾಣ ಕೊಟ್ಟಿ.
ಬಾರೋ ರಾಯಣ್ಣ ಹುಟ್ಟಿ
ಕನ್ನಡ ಮಾನ ಮ್ಯಾಟೆ ಬಾರರಾಯಣ ಹುಟ್ಟಿ, ಕನ್ನಡ ಮಾನ ಮ್ಯಾಟೆ ಹಲಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಹಲಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ಬಾರೋ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮ್ಯಾಟಿ, ಬಾರೋ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ
ಮೆಟ್ಟಿ
ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಏ ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರರಾಯನ ಹುಟ್ಟೆ
ಕನ್ನಡ ನಾಡ ಮೆಟ್ಟಿ ಬಾರ
ರಾಯನ ಹುಟ್ಟೆ
ಕನ್ನಡ ಮಣ್ಣ ಮೆಟ್ಟಿ
ಹಲಮಾತ ಕುಲದಾಗ ಹುಲಿಯಾಗಿ ಹುಟ್ಟೆ ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಹಲಮಾತ ಕುಲದಾಗ ಹುಲಿಯಾಗಿ
ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ಪರಮಣ್ಣ ಕೆಂಚವನ
ಒಡಲೋಳು ಹುಟ್ಟಿ
ಪರಮಣ್ಣ ಆಡ್ಯಾನ.
ಹುಲಿದಾಡಿ ಬ್ಯಾಟಿ.
ಏ ಕುಲಗುರುವ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಏ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ
ರಾಯನ ಹೊಟ್ಟೆ ಕನ್ನಡ ಮಾನ ಮೆಟ್ಟೆ
ಹಾಲು ಮಾತ ವನದಾಗ
ಹುಲಿಯಾಗಿ ಹುಟ್ಟೆ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟೆ ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಏ
ಏ ಬೆಳ್ಳಿ ಚುಕ್ಕಿ ಬೆಳ್ಳಿ ಚುಕ್ಕಿ ಕಂಕನವಾಡಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು
ಲಕ್ಕೈತಿ ಬಾ
ಬೆಳ್ಳಿ ಚುಕ್ಕಿ ಹಾಲ ಸಿದ್ಧನ ಜಾತ್ರೆಗೆ ಅಕ್ಕನ ಮಗಳ ನಿಂದು
ಬಾ, ಲಕ್ಕೈತಿ ಬಾ.
ಗಂಡು ಮೆಟ್ಟಿದ ಕಂಕನವಾಡಿ ನಂದೈತಿ ಬಾ, ಗಂಡು ಮೆಟ್ಟಿದ ಕಂಕನವಾಡಿ ನಂದೈತಿ ಬಾ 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 ಬಾ.
ಬಾರೋ ರಾಯನ ಹುಟ್ಟಿ
ಕನ್ನಡ ಮಾನ ಮೆಟ್ಟೆ ರಾಯನ ಹೊಟ್ಟೆ
ಕನ್ನಡ ಮಣ್ಣ ಮೆಟ್ಟಿ,
ಹನುಮಂತ ಕುಲದಾಗ ಹೊಲೆಯಾಗಿ ಹುಟ್ಟೆ ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟೆ.
ಹನುಮಂತ ಕುಲದಾಗ ಹೊಲೆಯಾಗಿ ಹುಟ್ಟೆ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ಪರಮಣ್ಣ ಕೆಂಚವನ
ಒಡಲೋಳು ಹುಟ್ಟಿ
ಪರಮಣ್ಣ ಆಡ್ಯಾನ
ಹುಲಿದಾಡಿ ಬ್ಯಾಟಿ.
ಏ ಕುಲಗುರುವ
ಲಾ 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 ಲಾ
ಕುಲಗುರುವ ಬೀರಣ್ಣದವರ
ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ
ಕುಲಗುರುವ ಬೀರಣ್ಣ
ಆದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ
ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ
ಕಿರಣ ಏ
ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ
ಕನ್ನಡ ಮಾನ ಮೆಟ್ಟಿ ಹನುಮತ ಕುಲದಾಗ ಒಲೆಯಗೆ ಹೊಟ್ಟೆ ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟೆ,
ಹನುಮತ ಕುಲದಾಗ ಒಲೆಯಗೆ
ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ರಾಯಣ್ಣ ಕುರಿ ಹಾಲ ಕುಡದಾಗನ ಕಟ್ಟಿ ಎದುರಾಳಿ ಎದಿ ಮ್ಯಾಲ
ನಿಲ್ತಾನ ಕಾಲು ಕೊಟ್ಟಿ.
ಏ ರಾಯಣ್ಣ ಕೈಯಾಗ ಹಿಡದನ ಖಡ್ಗ ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ರಾಯಣ್ಣ ಕೈಯಾಗ
ಹಿಡದನ ಕಡ್ಗ
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ಹುಲಿಯಂಗ ಮೆರದಾನೋ
ರಣರಂಗದಾಗ
ಯಪ್ಪ ಹುಲಿಯಂಗ ಮೆರದಾನೋ
ರಣರಂಗದಾಗ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಬಾರೋ ರಾಯನ ಹೊಟ್ಟೆ ಕನ್ನಡ ಮಾನ ಮೆಟ್ಟಿ
ಹನುಮತ ಕುಲದಾಗ ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ
ಹನುಮತ ಕುಲದಾಗ
ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ರಾಯಣ್ಣ ಕುರಿ ಹಾಲ
ಕುಡುದಾಗನ ಗಟ್ಟಿ
ಎದುರಾಳಿ ಎದಿ ಮ್ಯಾಲ
ನಿಲ್ತಾನ ಕಾಲು ಕೊಟ್ಟಿ.
ಏ ರಾಯಣ್ಣ ಕೈಯಾಗ
ಏ ರಾಯಣ್ಣ ಕೈಯಾಗ ಹಿಡದನ ಕಡ್ಗ
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ರಾಯಣ್ಣ ಕೈಯಾಗ
ಹಿಡದನ ಕಡಗ
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ಯದ ನಡಗ
ಏ ಹುಲಿಯಂಗ ಮೆರದಾನೋ,
ರಣರಗದಾಗ ಏ ಹುಲಿಯ
ಹುಲಿಯಂಗ ಮೆರದಾನೋ.
ರಣರಗದಾಗ
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ ಕನ್ನಡ
ಕನ್ನಡ ಮಣ್ಣ ಮೆಟ್ಟಿ ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ
ಸಲವಾಗಿ ಪ್ರಾಣ ಕೊಟ್ಟಿ,
ಹನುಮಂತ ಕುಲದಾಗ ಹುಲಿಯಾಗಿ
ಹುಲಿಯಾಗಿ ಹುಟ್ಟಿ ನಾಡಿನ ಸಲವಾಗಿ
ಪ್ರಾಣ ಕೊಟ್ಟೆ.
ಏ ಬೆಳ್ಳಿ ಚುಕ್ಕಿ, ಏ ಬೆಳ್ಳಿ ಚುಕ್ಕಿ ಕಂಕನವಾಡಿ ಜಾತ್ರೆಗೆ ಅಕ್ಕನ ಮಗಳ ನಿಂದು
ಜಾತ್ರೆಗೆ ಬಾ ಲಕ್ಕೈತಿ ಬಾ
ಬೆಳ್ಳಿ ಚುಕ್ಕಿ ಹಾಲ ಸಿದ್ದನ ಜಾತ್ರೆ
ಜಾತ್ರೆಗೆ ಬಾ
ಅಕ್ಕನ ಮಗಳ ನಿಂದು
ಲಕ್ಕೈತಿ ಬಾ
ಗಂಡು ಮೆಟ್ಟಿದ ಕಂಕನವಾಡಿ ನಂದೈ,
ನಂದೈತಿ ಬಾ ಏ
ಗಂಡು ಮೆಟ್ಟಿದ ಕಂಕನವಾಡಿ.
ನಂದೈತಿ ಬಾ ಬಾ
ಬಬಲಾದಿ ಜಾತ್ರೆಗೆ ಬಾ, ಬೆಳ್ಳಿ ಚುಕ್ಕಿ ಕಂಕನವಾಡಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದೋಲ,
ನಂದು ಲಕ್ಕೈತಿ ಬಾ,
ಅಕ್ಕನ ಮಗಳ ನಿಂದೋಲ.
ಮಗಳಿಂದ ಲಕ್ಕೈತಿ ಬಾ.
ಏ ರಾಯಣ್ಣ ಕಡಬಗದ
ಕರ್ಮದ ಕಂಟಿ
ಕುಲಕರ್ಣಿ ಬಾಳಣಗ
ಒಗಿತಾರ ಕಟ್ಟಿ
ಏ ಕಿತ್ತೂರ, ಏ ಕಿತ್ತೂರ ಚೆನ್ನಮ್ಮನ
ಬಲಗೈ ಬಂಟ ಸೊಕ್ಕಿನ ಬಂದವರಿಗೆ ಮೊರದನ ಸೊಂಟ.
ಯಪ್ಪ ಸೊಕ್ಕಿಲೆ ಬಂದವರಿಗೆ ಕಿತ್ತೂರ ಚೆನ್ನಮ್ಮನ
ಬಲಗೈ ಬಂಟ ಸೊಕ್ಕಿನ ಬಂದವರಿಗೆ ಮೊರದನ
ಸೊಕ್ಕಿಲೆ
ಮರದನ ಸೊಟ್ಟ
ಬಡವರ
ಪಾಲಿಗೆ ಅದನಿನ ಕಂಠ. ಏ ಬಡವರ ಪಾಲಿಗೆ ಅದನಿನ ಕಂಠ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹಲವಾರ ಕುಲದಾಗ ಹುಲಿಯಾಗ ಹುಟ್ಟಿ ನಾಡಿನ ಸಲುವಾಗಿ.
ಪ್ರಾಣ ಕೊಟ್ಟೆ.
ಹೌದಾ?
ಏ ರಾಯಣ್ಣ ಕಡದಗದ
ಕರ್ಮದ ಕಂಟಿ
ಕುಲಕರ್ಣಿ ಗೌಡಾಗ
ತುಳದ ನಟ್ಟೆ.
ಏ ವಿತ್ತದೊಳಗ ರಾಯಣ್ಣ ಕಡದನ ರುಂಡ ಆಂಗ್ಲರದು
ಡಾಂಗ್ಲನ ತುವಾವಾಗ ಮುರದನ ಯಾಟ ಕಿತ್ತು
ವಿತ್ತದೊಳಗ ರಾಯಣ್ಣ
ಕಡದನ ರುಂಡ
ಆಂಗ್ಲರದು ಆವಾಗ
ಮುರದನ ಯಾಟ
ಬಡವರ ಪಾಲಿಗೆ
ಅದು ನಿನ ಕಂಠ ಏ ಬಡವರ ಪಾಲಿಗೆ ಅದು ನಿನ ಕಂಠ.
ಬಡವರ ಪಾಲಿಗೆ
ಬಾರೋ ರಾಯನ ಹುಟ್ಟಿ ಕನ್ನಡ ನಾಡ ಮೆಟ್ಟಿ, ಬಾರೋ ರಾಯನ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ
ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಅಲುಮತ ಕುಲದಾಗ ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕೊಟ್ಟೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಅಯ್ಯೋ ಹಂಗಿದ್ರಿಯಪ್ಪ ಇವರು.
ವೀರ ಇದ್ದ, ಶೂರ ಇದ್ದ, ಧೀರ ಇದ್ದ.
ಹೌದಾ?
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಬಂಟನಾಗಿದ್ದ.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮ ವಿದ್ದಾಗ ಹೋಯ್ತು. ವಿದ್ದದಾಗ ನಮ್ಮವ್ರಿಗೆ ಸೋಲಾಯ್ತು, ನಮ್ಮವರು ಸೋತ್ರು.
ಹಾ ಹಾ ಸೋತು.
ಚೆನ್ನಮ್ಮ ತಾಯಿಗೆ ಹಿಡಿದು ಶರಮನಿ ಒಳಗ ಹಾಕಿದ್ರು.
ಹೌದಾ?
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ. ಯಾರಿಗೆ? ಚೆನ್ನಮ್ಮ ತಾಯಿಗೆ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಚನ್ನವ ತಾಯಿಗೆ
ಸೈನ್ಯ ಬಲ ಮಾಡ್ತಿದ್ದ.
ಹೌದ್ ಹೌದಾ?
ಅವನ ಬಲ್ಯಾಕಿರ್ತಕ್ಕಂತ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಾ?
ಸೈನಿಕರ ಸಲುವಾಗಿ ರಾಯಣ್ಣ ಊರೂರು ತಿರ್ಗಾಳಕತ್ತ, ಮನಿ ಮನಿ ತಿರ್ಗಾಳಕತ್ತ.
ಹಾ ಹಾ
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದಾ?
ರಾಯಣ್ಣ ಒಯ್ದು ಎಲ್ಲ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹಾ ಹಾ ಕೊಡ್ತಿದ್ದ.
ಸೈನಿಕರಿಗೆ ಖುಷಿ ಆಗ್ತಿತ್ತು.
ಹೌದ್
ಸೈನಿಕರಿಗೆ ಖುಷಿ ಆಗ್ತಿತ್ತು.
ಹೌದಾ?
ಮುಂದ ಒಂದು ದಿವಸ ರಾಯಣ್ಣ ಒಬ್ಬರ ಮನೆ ಮುಂದೆ ಹೋಗಿ ನಿಂತ.
ನಿತ್ತ.
ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ನೀಡಿದಳು.
ಹೌದು ರಾಯಣ್ಣಗ.
ರಾಯಣ್ಣಗ.
ಹೌದ್.
ಯಾವ ಮಗನಿಗೆ?
ಕುಂಟ ಮಗನಿಗೆ.
ಕುಂಟ ಮಗನಿಗೆ ರಾಯಣ್ಣನ ಕೈಯಾಗ ತಂದು ನೀಡಿದ ಕೂಡಲೇ ರಾಯಣ್ಣ ತಾನ, ಯವ್ವ, ಈಗ ನಾನು ಎಂತ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗ್ ಗೊತ್ತದ.
ಏನಂತಾನ ರಾಯಣ್ಣ? ಯವ್ವ ನಿನಗ್ ಗೊತ್ತದ.
ಎಂತ ಸಮಯದೊಳಗ ನಿನ್ನ ಕುಂಟ ಮಗನಿಗೆ ತಂದು ನನ್ನ ಕೈಯಾಗ ನೀಡ್ಲಕತ್ತಿದಲ್ಲ ತಾಯಿ, ಈ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರ್ಗಾಳ ಅಂದ್ರ ರಾಯಣ್ಣ, ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ,
ಹಾ ಹಾ ಹೌದಾ? ಹಾ ಹಾ ಏನಂತ ಹೇಳ್ತಾಳ ಮಾ ತಾಯಿ ಮಾತ?
ಏ ರಾಯಣ್ಣ, ನನ್ನ ಮಗನಿಗೆ ನಿನಗ ಹೊತ್ತುಕೊಂಡು ತಿರುಗಾಡಕ್ಕ ಕುಳ್ಳಕತ್ತಿಲ್ಲೋ, ಯಾಕ ಕುಳ್ಳಕತ್ತಿನ ಅಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ, ಬ್ರಿಟಿಷರು ಖಾಲಿ ಕೈ ಒಳಗಿಲ್ಲೋ, ಅವ್ರ ಬಲ್ಯಕ್ಕ ಸಾಮಾನ್ಯಗಳದಾವ,
ರಾಯಣ್ಣ, ಹೌದಾ? ಯಾಕ್ರಿಪ್ಪ? ಆಗ್ತದ, ಹೋತಿ. ಹೌದು, ಆಯುಧದ ಅವ್ರ ಕಡೆ ಬಂದೂಕ ಅದಾವ, ಬಂದೂಕ.
ಬಂದೂಕದವ, ಗುಂಡುಗಳದವ, ಮದ್ದುಗಳದವ.
ಹೌದಾ? ಬಾಂಬ್ ಅದಾವ, ಬಾಂಬ, ಅಟೋಮ್ ಬಾಂಬ.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳಬೇಡದ ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ, ತಗೊಂಡು ಹೋಗ ರಾಯಣ್ಣ ಅಂದ್ರತ್ತ
ಹಾ
ಹೌದಾ?
ತಾಯಿ.
ಹೌದಾ?
ಎಂತ ವಿಮಾನ ರೀ ತಾಯಿದು.
ಹಾ
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ, ಅವ್ರ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ, ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟೆಗೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರತ್ತ ತಾಯಿ.
ಹೌದ್ ಅಲ್ಲ. ಹೌದಾ? ಹಾ ಹಾ ಹೌದಾ?
ಅದಕ್ಕ ಇರ್ಲಿ ಪುಣ್ಯಾತ್ಮರೇ, ಅದಕ್ಕ ಒಂದ್ ಮಾತು ಹೆಂಗಂತ ಬರ್ತದ ಅಂತ ಕೇಳಿದ್ರ, ಕಾಸು ಸೋದ್ರ ಮಾವು ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಇರ್ಲಪ್ಪ. ಹೆಂಗ್ರಿಪ್ಪ? ಅದ್ ಹೆಂಗ್ರಿಪ್ಪ?
ಅದು ಹೆಂಗಂತ ಕೇಳಿದ್ರ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೆಂಗ್ರಿಪ್ಪ? ಕೂಸ ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದಾ?
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರ್ಸ. ಹೌದಾ?
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ?
ಹೌದ್ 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 ಹೌದ್.
ಹುಟ್ಟಿದ ದಿವಸ ಸ್ವತಂತ್ರೋತ್ಸವ ಆಯ್ತು, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಹಾ ಆಯ್ತು, ಗಣರಾಜ್ಯೋತ್ಸವ ಆಯ್ತು.
ಏನಾಯ್ತು? ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹೌದಾ? ಡೇ, ಪಬ್ಲಿಕ್ ಡೇ.
ಇವು ಎರಡು ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಆಹಾ ಹೌದಾ?
ಅಂತ ದಿವಸ ಯಾರಿಗೆ ಸಿಕ್ಕದಂತ ಕೇಳಿದ್ರ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಸಿಕ್ಕದ ಅಂತೇಳಿ ಹೆಮ್ಮೆಯಿಂದ ಹೇಳ್ಬೇಕಾಗ್ಯದ.
ಹೆಮ್ಮೆ ಮಾತದಿದು.
ಅದಕ್ಕಿರ್ಲಿ ಒಂದು ಮಾತು ಹೆಂಗ್ ಬರ್ತದ ಕೇಳಿದ್ರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೆಂಗಪ್ಪ? ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದಾ?
ಈ ಕಂಕನವಾಡಿ ಗ್ರಾಮದೊಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ. ಹಣಮೋಹಣ್ಣ
ಹೌದಾ? ಹೌದ್ ಹೌದ್ ಹೌದ್.
ಯಾವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರಾಧಿಕಾರ ಒಳಗ ಸೇವೆ ಮಾಡ್ತಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಯಾಗಿರ್ತಕ್ಕಂಥ ಕುಮಾರಣ್ಣ ಅವರು ಕೂಡ, ಕುಮಾರಣ್ಣ ಪೂಜಾರಿ ಅವರು ಕೂಡ afzalpur ಡೊಳ್ಳಿನ ಕಲಾಗಾಯನ ಸಂಘಕ್ಕ ಎರಡ್ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಅವರಿಗಾದ್ರೂ ಕೂಡ ಹಾಲ್ ಸಿದ್ದೇಶ್ವರ ಲಕ್ಕಮ್ಮ ತಾಯಿ ಅಷ್ಟವೇಶ್ವರಿ ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ಆ ಗುರುವಿನಲ್ಲಿ ಬಿಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ. ಕಿತ್ತೂರ ಚೆನ್ನಮ್ಮಗ ಮಾತ್
ಮಾತಾನಿ ಕೊಟ್ಟಿಯ ಬ್ರಿಟಿಷರ ವಿರುದ್ಧ.
ನಿಂತ ಎದೆ ತಟ್ಟೆ.
ಏ ಯುದ್ಧದೊಳಗ ರಾಯಣ್ಣ ಕಡದನ
ಕಡದನ ರುಂಡ
ಆಂಗ್ಲರದು ದನ.
ಆವಾಗ ಮುರದನ ಎಡ್ಡ.
ಯುದ್ಧದೊಳಗ ರಾಯಣ್ಣ ಕಡದನ
ರಾಯಣ್ಣ ಕಡದನ ರುಂಡ
ಆಂಗ್ಲರದು
ಆವಾಗ ಮುರದ
ವರದನಯನ
ಕಿತ್ತೂರ ಕೋಟಿ ಮ್ಯಾಲ ಹಾರ್ಸನ ಜೇಡ. ಏ ಕಿತ್ತೂರ
ಚಂದೂರ ಕೊಟ್ಟಿ ಮ್ಯಾಲ ಅರ್ಜನ ಜನ
ಕೋಟೆ ಮ್ಯಾಲ
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬಾರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಏ ಹೊಡೆ ಹೊಡೆ
ಕೊಲದಾಗ ಹೊಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕಿತ್ತೂರ ಚೆನ್ನಮ್ಮಗ
ಮಾತಾನೆ ಕೊಟ್ಟಿ ಬ್ರಿಟಿಷರ ವಿರುದ್ಧ ನಿಂತ ಎದೆ ತಟ್ಟೆ.
ಪಾಪ ಚುಕ್ಕೊಳ್ಳಿ ಸುಮ್ಮನೆ ಸೊಡ್ಡು ಹೊಡಿತೀನಿ, ಅವು ಲಾಗಟ್ ಹೊಡೆದು ಸೊಡ್ಡು ಹೊಡೆದವು, ಏನ್ ಮಾಡೋದು?
ಆ ಪೂಜಾರಿ ಅಲ್ಲನ್ರಿ, ಆ ಪೂಜಾರಿಗೆ ಸ್ವಲ್ಪ ಆ ಕಡೆ ಇನ್ನು ನಡ್ರಿ.
ಹಾ ಏ ಇಲ್ಲ, ಯಾಕಂತ ಕೇಳಿದ್ರ ಮುತ್ಯಾರು ಯಾಕೆ ಅವ್ರು ಸೊಡ್ಡು ಹೊಡೆದಾರ?
ಯಾಕಪ್ಪ?
ಕಾರ್ಯಕ್ರಮ ಗಂಟಿ ಸರ್ ಅವ್ರು ಹೇಳ್ಯಾರ ಮನರಂಜನೆ ಕಾರ್ಯಕ್ರಮ ಆಗಬೇಕು, ಮಂದಿ ಎಲ್ಲ ಕೊಂಡ್ರು ಹಂಗ ಮಾಡ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಅವರೇ ನೋಡಿದಾರ, ಬೇರೆ ಉದ್ದೇಶ ಇಟ್ಕೊಂಡು ಹೊಡೆದಿಲ್ಲ ಅವರು.
ಹೌದ್ ಹೌದ್. ಪೂಜಾರಿ ಹೊಡಿತಾನ ಟಿಶ್ ಅಂತ ಹೊಲಕ್ಕೆ.
ಹಾ ಹಾ ಏ ಯುದ್ಧದೊಳಗರ
ರಾಯಣ್ಣ ಕಡದನ ರುಂಡ ಆಂಗ್ಲರ ಆವಾಗ ಮುರದನ ಎಡ್ಡ.
ಏ ಆಂಗ್ಲರದು ಏ ಕಿತ್ತೂರ
ಕೋಟಿ ಮ್ಯಾಲ ಹಾರ್ಸನ ಜೇಡ. ಏ ಕೋಟಿ ಮ್ಯಾಲ ಹಾರ್ಸನ ಜೇಡ.
ಏ ಕಿತ್ತೂರ
ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಹೋ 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 ಹೋ.
ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ.
ಅನುಮಾನ ಕುರಿದಾಗ ಹೊಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಅಫಜಲಪುರದಾಗ
ಗುರುವಿನ ಗುಡಿ ಕಟ್ಟಿ
ನಾಗೂರ ಲಕ್ಷ್ಮಣ್ಣ
ಗುರು ಕಲಿಸದ ರಾಟಿ
ಏ ಪುಂಡುನ ತಮ್ಮ ಬರದೋ ಜನ ಏ ಪುಂಡಲೀಕ
ಜನಪದ ದಾಟಿ ಹಾಡಾವ ಹೊಸ ಹೊಸ ದಾಟಿ
ಏ ಪುಂಡುನ ತಮ್ಮ ಬರದೋ ಏ ಪುಂಡಲೀಕ
ಜನಪದ ದಾಟಿ ಹಾಡಾವ ಹೊಸ
ಹೊಸ ಹೊಸ ದಾಟಿ
ಏ ರಾಯಣ್ಣ ಜಿಗದಂಗೋ
ಕಿತ್ತೂರ ಕೋಟಿ, ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟಿ.
ಕಿತ್ತಂಗೋ.
ಏ ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗ ಹುಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ಅಫ್ಜಲಪುರದಾಗ
ಗುರುವಿನ ಗುಡಿ ಕಟ್ಟಿಯ
ನಾಗೂರ ಲಕ್ಷ್ಮಣ್ಣ
ಗುರುಗಳ ರಾಟೆ
ಏ ಪುಂಡುನ ಪುಂಡುನ ಯಪ್ಪ ಪುಂಡುನ ತಮ್ಮ ಬರುದೋ ಜನ.
ಜನಪದ ದಾಟಿ ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ.
ಏ ಏ ಪುಂಡುನ ತಮ್ಮ ಬರುದೋ
ಜನಪದ ದಾಟಿ ಹಾಡಾವ ಹೊಸ ಹೊಸ ದಾಟಿ.
ಏ ರಾಯಣ್ಣ ಜಿಗದಂಗೋ ಕಿತ್ತೂರ
ಕಿತ್ತೂರ ಕೋಟಿ ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟೆ.
ಜಿಗದಂಗೋ ಕಿತ್ತೂರ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ.
ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗ ಹುಟ್ಟೆ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಆ ಆ ಆ
ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ. ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು
ನನ್ನ ಕಣ್ಣ ನಿನ್ನ ಮ್ಯಾಲ.
ಮನಸಾತ ನಿನ ಮ್ಯಾಲ
ಮಾತಾತ ನಿನ್ನ ಮ್ಯಾಲ.
ಕುಡಿಯಾಡೋನು ಬಾ ಬೇಗ.
ಕೂಡಿ ಬಾಳೋಣ ಬಾಬ್ಯಾಗ. ಲಲ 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 ಲಲ.